ಸ್ನೇಹಿತರೆ, ನಾವು ಜೋಗ್ ಫಾಲ್ಸ್ ನೋಡೋಕ್ಕೆ ಅಂತ ಹೋದಾಗ ಎಷ್ಟು ಜೋರ ಮಳೆ ಬರ್ತಾ ಇತ್ತು ಅಂದರೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫುಲ್ ರೋಡೆಲ್ಲ ಜಾಮ್ ಆಗಿತ್ತು. ನೋಡಿ, ಫುಲ್ ರೋಡಾಗೆಲ್ಲ ನೀರು ನಿಂತಿದ್ವು. ಇದು ಜೋಗ್ ಫಾಲ್ಸು ನಾವು ಸಾಗರದಿಂದ ಹೋಗ್ಬೇಕಾದ್ರೆ ಆದಂತಹ ಇದು ಮಳೆ ಸ್ನೇಹಿತರೆ. ರೋಡೆಲ್ಲ ಜಾಮ್ ಆಗ್ಬಿಟ್ಟಿದೆ. ನಾವು ಮಳೆ ಬರಬಾರ್ದಾಯಿತು, ಆದರೂ ನಾವು ನೋಡೋಣ ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಬಟ್ಟು ಇಂಥ ಸಮಯದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೆ, ಕೈ ಜಾರಿ ನೀರೊಳಗಡೆ ಮೊಬೈಲ್ ಬಿದ್ದೋಯ್ತು. ಬಟ್ ಫುಲ್ಲು ಡಿಸ್ಪ್ಲೇ ಎಲ್ಲ ಸ್ನೇಹಿತರೆ ಒಡೆದೋಯ್ತು. ಮತ್ತು ಅದು ವರ್ಕ್ ಮಾಡೋಕ್ಕೂ ಸಹ ಬರ್ತಾ ಇರಲಿಲ್ಲ. ರೆಡಿ ಮಾಡೋಕೆ ಕೊಟ್ಟಿದ್ದೆ, ಬಟ್ ರೆಡಿನೂ ಆಗಲಿಲ್ಲ ಸ್ನೇಹಿತರೆ. ನಾನು ಸುಮಾರು ಒಂದು 2 ವರ್ಷ ಆಯಿತು ಮೊಬೈಲ್ ತಗೊಂಡು, 20,000ಕ್ಕೆ ತೊಗೊಂಡಿದ್ದೆ. ಬಟ್ ಮೊಬೈಲೇ ವೇಸ್ಟ್ ಆಗ್ಬಿಡ್ತು ಸ್ನೇಹಿತರೆ, ತುಂಬಾ ಬೇಜಾರಾಯಿತು. ನೋಡಿ, ನಾವು ಇಂಥ ಮಳೆಗಾಲದಲ್ಲಿ ನಾವು ಜೋಗ್ ಫಾಲ್ಸ್ ನೋಡಬೇಕು ಅಂತ ಆಸೆಯಿಂದ ಬಂದ್ವಿ. ಬಟ್ ನಮ್ಮ ಮೊಬೈಲು ಇದೇ ಲಾಸ್ಟ್ ಕೊನೆ ವಿಡಿಯೋ ಸ್ನೇಹಿತರೆ. ವಿಡಿಯೋ ಎಲ್ಲ ಸಿಕ್ಕಿದ್ದಾವೆ, ಬಟ್ ಮೊಬೈಲ್ ಮಾತ್ರ ಹೋತು. ತುಂಬಾ ಬೇಜಾರಾಯಿತು ಮನಸ್ಸಿಗೆ. ನೋಡಿ, ಇಂಥ ಸಮಯದಲ್ಲಿ ದಯವಿಟ್ಟು ಯಾರನ್ನು ಬರೋಕ್ಕೆ ಹೋಗಬೇಡಿ ಜೋಗ್ ಫಾಲ್ಸ್ಗೆ. ಯಾಕೆಂದರೆ ಸಾಗರದಿಂದ ನಾವು ಜೋಗ್ ಫಾಲ್ಸ್ಗೆ ಹೋಗ್ಬೇಕಾದ್ರೆ ನಾವು ಮ್ಯಾಪ್ ಹಾಕೊಂಡು ಹೋದ್ವಿ. ಬಟ್ ಈ ರೋಡು ತೋರಿಸ್ತು, ಫುಲ್ಲು ರೋಡೆಲ್ಲ ಜಾಮ್ ಆಗಿತ್ತು. ನೋಡಿ, ಇವಾಗ ಜೋಗ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ನೋಡಿ ಯಾವ ರೀತಿ ಎಂಟ್ರೆನ್ಸ್ ಇದೆ ಅಂತನ ನೋಡಿ. ಇದೇ ಮೇನ್ ಎಂಟ್ರೆನ್ಸ್ ಸ್ನೇಹಿತರೆ. ನಾವು ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಾದ್ರೂ ಸಹ ಮಳೆ ಬರ್ತಾ ಇತ್ತು. ಅಂಥ ಸಮಯದಲ್ಲೂ ನಾನು ವಿಡಿಯೋ ಮಾಡಿದ್ದೆ. ನೋಡಿ, ಮಿಸ್ಸಾಗಿ ಕೈ ಜಾರಿ ಅದು ನೀರು ಒಡೆ ಬಿದ್ದೋಯ್ತು ಸ್ನೇಹಿತರೆ. ತುಂಬಾ ಬೇಜಾರಾಯಿತು. ಯಾಕೆಂದರೆ ಮತ್ತೆ ರೆಡಿ ಮಾಡೋಕ್ಕೆ ಬರಲಿಲ್ವಲ್ಲ, ಅದೇ ನನಗೆ ಬೇಜಾರ. ಸುಮ್ಮನೆ 20,000 ವೇಸ್ಟು ಆಯಿತು ಸ್ನೇಹಿತರೆ. ನೋಡಿ, ನೋಡಿದ್ರಲ್ಲ, ಇದೇ ನಾವು ಜೋಗ್ ಫಾಲ್ಸ್ಗೆ ಎಂಟ್ರೆನ್ಸು ಹೋಗ್ತಾ ಇರೋ ರೋಡು ಯಾವ ರೀತಿ ಇದೆ ಅಂತನ. ಫುಲ್ಲು ಟರ್ನಿಂಗ್ ಇರುತ್ತೆ ಸ್ನೇಹಿತರೆ. ಹುಷಾರಾಗಿ ನಾವು ಬೈಕ್ನ ಓಡಿಸ್ಬೇಕು. ನೋಡಿ ಯಾವ ರೀತಿ ಇದೆ ಅಂತನ. ಇವಾಗ ಜೋಗ್ ಫಾಲ್ಸ್ಗೆ ಎಂಟ್ರೆನ್ಸ್ ಆಗಿದ್ದೀವಿ. ನೋಡಿ, ಇಲ್ಲಿ ಟಿಕೆಟ್ ಬೇರೆ ತಗೋಬೇಕು. ಎರಡು ಬೈಕು ಮತ್ತು ನಾವು ನಾಲ್ಕು ಜನ ಹುಡುಗರು ಹೋಗಿದ್ವಿ ಸ್ನೇಹಿತರೆ. 80 ರೂಪಾಯಿ ತೊಗೊಂಡಿದ್ದಾರೆ ಟಿಕೆಟ್ಗೆ ಇಲ್ಲಿ. ನೋಡಿ, ಇಲ್ಲಿ ಪಾರ್ಕಿಂಗ್ ಸಹ ಇಲ್ಲಿ ವ್ಯವಸ್ಥೆ ಇರುತ್ತೆ. ಬಟ್ ಇವಾಗ ಜೋಗ್ ಫಾಲ್ಸ್ನ ಎಲ್ಲ ರೆಡಿ ಮಾಡ್ತಾವ್ರೆ. ಅದು ಯಾವ ರೀತಿ ರೆಡಿ ಮಾಡ್ತಾವ್ರೆ ಅಂದರೆ ಗ್ಲಾಸ್ ಟೈಪಲ್ಲಿ ಆ ಥರ ರೆಡಿ ಮಾಡ್ತಾವ್ರೆ. ಸುಮಾರು ಇನ್ನೂ ರೆಡಿ ಮಾಡೋಕ್ಕೆ ಇನ್ನೊಂದು 5 ವರ್ಷ ಬೇಕು ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಇನ್ನೂ ಕಾಮಗಾರಿ ಎಲ್ಲ ನಡೀತಾ ಇದೆ. ಆದರೂ ಇಂಥ ಸಮಯದಲ್ಲಿ ಜೋಗ್ ಫಾಲ್ಸ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ತುಂಬ ನಿರಾಶೆ ಆಯಿತು. ಯಾಕೆಂದರೆ ಮಂಜು ಜಾಸ್ತಿ ಇದ್ದ ಕಾರಣ ಏನು ಕಾಣ್ತಿರ್ಲಿಲ್ಲ. ನೋಡಿ, ಇದೇ ಎಂಟ್ರೆನ್ಸ್ ಸ್ನೇಹಿತರೆ. ಇಲ್ಲಿ ಟಿಕೆಟು 80 ರೂಪಾಯಿ ತೊಗೊಂಡಿದ್ದಾರೆ. ಎರಡು ಬೈಕು ಮತ್ತು ನಾಲ್ಕು ಜನಕ್ಕೂ ಟಿಕೆಟ್ ಟೋಟಲ್ಲು 80 ರೂಪಾಯಿ ಇದು. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಪ್ರವಾಸಿಗರು ಎಷ್ಟು ಜನ ಬಂದಿದ್ದಾರೆ ಅಂತನ. ಇಂಥ ಸಮಯದಲ್ಲೂ ನಾನು ವಿಡಿಯೋ ಮಾಡಿದ್ದು ಬಹಳ ತಪ್ಪು. ಬಟ್ಟು ನೀರೆಲ್ಲ ಒಳಗಡೆ ಹೋಗಿದ್ವು ಆಲ್ರೆಡಿ, ಆದರೂ ವರ್ಕ್ ಆಗ್ತಾ ಇತ್ತು. ಬಟ್ ನಾನು ಹಾಗೇ ವಿಡಿಯೋ ಮಾಡ್ಕೊಂಡು ಹೋದೆ, ಮಿಸ್ ಆಗಿ ಕೈ ಜಾರಿ ಬಿದ್ದುಬಿಡ್ತು ಕೆಳಗಡೆ ನೀರೊಳಗಡೆ. ಬಟ್ಟು ಡಿಸ್ಪ್ಲೇ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಒಳಗಡೆ ಎಲ್ಲ ಫುಲ್ ನೀರು ಹೋಗ್ಬಿಟ್ಟು ಸ್ನೇಹಿತರೆ, ಮತ್ತೆ ಅದು ರೆಡಿ ಮಾಡೋಕ್ಕೂ ಸಹ ಬರಲಿಲ್ಲ. ತುಂಬಾ ಬೇಜಾರಾಯಿತು. ನೋಡಿ, ಇದು ಜೋಗ್ ಫಾಲ್ಸ್ ನೋಡೋಕೆ ಹೋದಾಗ ನೋಡಿ ಯಾವ ರೀತಿ ಕಾಣ್ತಾ ಇದೆ. ಮಂಜು ಜಾಸ್ತಿ ಇದ್ದ ಕಾರಣ ನಮಗೇನು ಅಲ್ಲಿ ಏನು ಕಾಣಿಸ್ತಿರ್ಲಿಲ್ಲ ಸ್ನೇಹಿತರೆ. ನಾವು ಅಷ್ಟು ದೂರ ನಾವು ಇಲ್ಲಿ ಬಂದಿದ್ದು ವೇಸ್ಟ್ ಆಯಿತು ಅಂತ ಅನ್ನಿಸ್ತು ನೋಡಿ. ಆದರೂ ಎಷ್ಟೊಂದು ಜನ ಬಂದಿದ್ರು ನೋಡೋಕ್ಕೆ ಅಂತನ. ಇಂಥ ಸಮಯದಲ್ಲಿ ಆ ಜೋಗ್ ಫಾಲ್ಸು ಹರಿಯೋದು ನೋಡಿದರೆ ಎಷ್ಟು ಖುಷಿಯಾಗೋದು ನೋಡಿ. ಫುಲ್ಲು ಎಲ್ಲನ ಮಂಜು ಜಾಸ್ತಿ ಇತ್ತು ಸ್ನೇಹಿತರೆ, ಏನೂ ಕಾಣ್ತಿರ್ಲಿಲ್ಲ. ಯಾಕೆಂದರೆ ನಾವೆಲ್ಲ ಬಂದಿದ್ವಿ, ನಮ್ಮ ಸ್ನೇಹಿತರು ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ನಿರಾಶೆ ಆಯಿತು ಅವ್ರಿಗೆ, ಏನು ಕಾಣ್ತಿರ್ಲಿಲ್ವಲ್ಲ. ಮತ್ತೆ ರಿಟರ್ನು ಸ್ನೇಹಿತರೆ ಹೋದ್ವಿ. ರಿಟರ್ನ್ ಹೋಗ್ಬೇಕಾದ್ರೆ ನನ್ನ ಮೊಬೈಲ್ ಈ ಥರ ಆಗಿದ್ದು. ಇದೇ ಕೊನೆ ವಿಡಿಯೋ ಸ್ನೇಹಿತರೆ. ಮತ್ತೆ ವಿಡಿಯೋ ಎಲ್ಲ ಸಿಕ್ಕಿದ್ದಾವೆ, ಬಟ್ ಮೆಮೊರಿ ಕಾರ್ಡಲ್ಲಿ ವೀಡಿಯೋಗಳೆಲ್ಲ ನಾನು ತೊಗೊಂಡಿದ್ದೀನಿ. ಬಟ್ ಏನಂದರೆ ಮೊಬೈಲ್ ಹೋತು ಅನ್ನೋ ಬೇಜಾರು ಅಷ್ಟೇ ನನಗೆ. ನೋಡಿ ಎಷ್ಟು ಜನ ಪ್ರವಾಸಿಗರು ಬಂದಿದ್ದಾರೆ ಅಂತನ. ಇಂಥ ಮಳೆಯಲ್ಲೂ ಇಂಥ ಸಮಯದಲ್ಲಿ ಜೋಗ್ ಫಾಲ್ಸ್ ನೋಡೋದು ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಬಟ್ ಏನು ಮಾಡ್ತೀಯ, ಮಂಜು ಜಾಸ್ತಿ ಇದ್ದ ಕಾರಣ ಏನು ನೋಡೋಕೆ ಆಯ್ತಾ ಇರಲಿಲ್ಲ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ. ನಾವು ಹೋಗಿದ್ದ ದಿವಸ ಅಂತನ, ಹೋಗಿದ್ದ ದಿನ ನೋಡಿ, ನಾವು ಹೋಗಿದ್ದ ದಿನ ಯಾವತ್ತು ಅಂದರೆ ಸ್ನೇಹಿತರೆ ನೋಡಿ ಡೇಟು ಹಾಕಿದ್ದೀನಿ. ಅಂಥ ಟೈಮಲ್ಲಿ ಮಳೆ ಬರ್ಬೇಕಾದ್ರೆ ಖಂಡಿತ ಯಾರೂ ಹೋಗಬೇಡಿ, ಯಾಕೆಂದರೆ ಸುಮ್ಮನೆ ವೇಸ್ಟು ಹೋಗೋದು, ಅಲ್ಲಿ ಏನು ಕಾಣಿಸೋದು ಇಲ್ಲ ನೋಡಿ. ಇಂಥ ಸಮಯದಲ್ಲಿ ಹೋಗಿದ್ದು ನಾವು ಸುಮ್ಮನೆ ವೇಸ್ಟ್ ಆಯಿತು ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಜೋರ ಮಳೆ ಬರ್ತಾ ಇದೆ ಅಂತನ. ಇದು ಜೋಗ್ ಫಾಲ್ಸಲ್ಲಿ ಮೇಲ್ಗಡೆ ಸ್ನೇಹಿತರೆ ನಾನು ವಿಡಿಯೋ ಮಾಡಿರೋದು ನೋಡಿ. ಆದರೂ ಎಷ್ಟೊಂದು ಜನ ಪ್ರವಾಸಿಗರು ಬರ್ತಾಯಿದ್ರು ಅಂದರೆ ಪಾಪ ಬಂದವರಿಗೆಲ್ಲ ತುಂಬಾ ನಿರಾಶೆ ಆಯಿತು. ಈ ವಿಡಿಯೋ ನಿಮ್ಗೆ.